ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಪುಣ್ಯಾರಾಧನೆ. ಪುಣ್ಯಾರಾಧನೆ ಎಂದರೆ ಕೇವಲ ದಿನಾಂಕವಲ್ಲ, ಅದು ಒಂದು ಸ್ಮರಣೆ, ಒಂದು ಪ್ರೇರಣೆ, ಒಂದು ಜೀವನ ಮಾರ್ಗದರ್ಶನ. ಸಿದ್ದೇಶ್ವರ ಸ್ವಾಮಿಗಳ ಮಹಿಮೆ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಕೇವಲ ಒಬ್ಬ ಸನ್ಯಾಸಿಯಾಗಿರಲಿಲ್ಲ. ಅವರು ಒಂದು ಚಲಿಸುವ ತತ್ವಶಾಸ್ತ್ರ, ಒಂದು ಜೀವಂತ ಧರ್ಮಗ್ರಂಥ, ಒಂದು ಮಾನವೀಯತೆಯ ಪ್ರತೀಕ. ಅವರ ಜೀವನವನ್ನು ನೋಡಿದರೆ ತ್ಯಾಗ, ತಪಸ್ಸು, ಸೇವೆ, ಸತ್ಯ, ಸರಳತೆ ಈ ಐದು ಮೌಲ್ಯಗಳು ಜೀವಂತವಾಗಿ ಕಾಣುತ್ತವೆ. ಸರಳ ಜೀವನ, ಉನ್ನತ ಚಿಂತನೆ. ಸ್ವಾಮಿಗಳು ಎಂದಿಗೂ ಐಶ್ವರ್ಯ, ಅಹಂಕಾರ ಪ್ರದರ್ಶನವನ್ನು ಬಯಸಲಿಲ್ಲ. ಅವರ ಜೀವನವೇ ಒಂದು ಸಂದೇಶವಾಗಿತ್ತು. ಸರಳವಾಗಿ ಬದುಕಿ, ಸತ್ಯವಾಗಿ ನಡೆಯಿರಿ. ಅವರು ಹೇಳಿದ ಮಾತಿಗಿಂತ ಅವರು ಬದುಕಿದ ಜೀವನವೇ ದೊಡ್ಡ ಉಪದೇಶ. ಭಕ್ತಿಯ ಜೊತೆಗೆ ಬುದ್ಧಿ. ಸ್ವಾಮಿಗಳು ಕೇವಲ ಪೂಜೆ ಪುನಸ್ಕಾರಗಳಿಗೆ ಸೀಮಿತರಾಗಿರಲಿಲ್ಲ. ಅವರು ಪ್ರಶ್ನೆಗಳನ್ನು ಕೇಳುವ ಧೈರ್ಯ ಕಲಿಸಿದರು, ಜ್ಞಾನವನ್ನು ಬೆಳೆಸುವಂತೆ ಮಾಡಿದರು. ಅವರ ದೃಷ್ಟಿಯಲ್ಲಿ ಧರ್ಮ ಎಂದರೆ ಕೇವಲ ದೇವಾಲಯವಲ್ಲ, ಮಾನವೀಯತೆಯೇ ಧರ್ಮ. ಸಮಾಜಕ್ಕೆ ಕೊಡುಗೆ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದು ಒಂದೇ, ಸೇವೆ ಮಾಡುವುದು ಪೂಜೆಗಿಂತ ದೊಡ್ಡದು. ಹಸಿದವರಿಗೆ ಅನ್ನ, ಅನಾಥರಿಗೆ ಆಶ್ರಯ, ಅನ್ಯಾಯಕ್ಕೆ ವಿರುದ್ಧ ಧ್ವನಿ, ಇವೆಲ್ಲವೂ ಅವರ ತತ್ವಗಳು. ಅವರು ಜಾತಿ, ವರ್ಗ, ಭಾಷೆ ಭೇದ ಭಾವಗಳನ್ನು ಮೀರಿ ಮಾನವವನ್ನು ಮಾತ್ರ ನೋಡಿದರು. ಇಂದಿನ ಕಾಲಕ್ಕೆ ಅವರ ಸಂದೇಶ. ಇಂದಿನ ವೇಗದ ಜೀವನದಲ್ಲಿ ನಾವು ಎಲ್ಲವನ್ನೂ ಪಡೆದುಕೊಳ್ಳಲು ಓಡುತ್ತೇವೆ, ಆದರೆ ಬದುಕುವುದನ್ನು ಮರೆತಿದ್ದೇವೆ. ಅಂತಹ ಸಮಯದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಜೀವನ ನಮಗೆ ಹೇಳುವುದು, ಕಡಿಮೆ ಬೇಕಾದರೂ ಸಂತೋಷವಾಗಿರಿ, ಹೆಚ್ಚು ಇದ್ದರೂ ವಿನಯಮಗ್ನರಾಗಿರಿ. ಮಾತಿಗಿಂತ ಕಾರ್ಯ ಮಹತ್ವದ್ದು, ಸ್ವಾರ್ಥಕ್ಕಿಂತ ಸೇವೆ ದೊಡ್ಡದು. ಪುಣ್ಯಾರಾಧನೆಯ ಅರ್ಥ. ಇಂದು ನಾವು ಸ್ವಾಮಿಗಳನ್ನು ಹೂವಿನಿಂದ ಪೂಜಿಸುತ್ತೇವೆ, ಆದರೆ ನಿಜವಾದ ಪುಣ್ಯಾರಾಧನೆಯ ಎಂದರೆ ಅವರ ತತ್ವಗಳನ್ನು ಪಾಲಿಸುವುದು, ಅವರ ಮಾರ್ಗದಲ್ಲಿ ನಡೆಯುವುದು, ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವುದು. ಅವರ ಹೆಸರನ್ನು ಹೇಳುವುದಕ್ಕಿಂತ ಅವರ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು. ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಜೀವನವನ್ನು ನಾವು ಎಷ್ಟು ಹೆಚ್ಚು ಚಿಂತಿಸುತ್ತೇವೋ ಅಷ್ಟು ಹೆಚ್ಚು ನಮಗೆ ನಮ್ಮೊಳಗಿನ ಮನುಷ್ಯನನ್ನು ಕಂಡುಕೊಳ್ಳುವ ಸಾಧ್ಯವಾಗುತ್ತದೆ. ಅವರು ನಮಗೆ ಕೊಟ್ಟ ದೊಡ್ಡ ಪಾಠ ಏನು ಗೊತ್ತಾ? ಮೊದಲು ನಿನ್ನನ್ನು ನೀನೇ ತಿದ್ದಿಕೊ, ನಂತರ ಸಮಾಜ ತಾನೇ ತಿದ್ದಿಕೊಳ್ಳುತ್ತದೆ. ಇದು ಕೇವಲ ವಾಕ್ಯವಲ್ಲ, ಇದು ಒಂದು ಸಂಪೂರ್ಣ ಜೀವನ ತತ್ವ, ಆತ್ಮಜ್ಞಾನ. ಅವರ ಬೋಧನೆ ಕೇಂದ್ರ. ಸ್ವಾಮಿಗಳು ಎಂದಿಗೂ ನನ್ನನ್ನು ಪೂಜಿಸಿ ಎಂದು ಹೇಳಲಿಲ್ಲ. ಅವರು ಹೇಳಿದರು, ನಿಮ್ಮೊಳಗಿನ ಆತ್ಮವನ್ನು ಅರಿತುಕೋ.
ಅವರು ಬೋಧಿಸಿದ ಆತ್ಮಜ್ಞಾನ ಎಂದರೆ ಪಲಾಯನ ಅಲ್ಲ, ಜವಾಬ್ದಾರಿಯುತ ಬದುಕು. ಸನ್ಯಾಸಿವೆಂದರೆ ಲೋಕ ತೊರೆಯುವುದು ಅಲ್ಲ, ಲೋಕದೊಳಗೆ ನಿಂತು ಸತ್ಯವನ್ನು ಬದುಕುವುದು. ಮೌನದ ಮಹತ್ವ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಬಹುಶಃ ಹೆಚ್ಚು ಮಾತನಾಡಲಿಲ್ಲ, ಆದರೆ ಅವರ ಮೌನವೇ ದೊಡ್ಡ ಉಪನ್ಯಾಸ. ಇಂದಿನ ಜಗತ್ತು ಶಬ್ದದಿಂದ ತುಂಬಿದೆ, ಆದರೆ ಅರ್ಥ ಕಡಿಮೆ. ಸ್ವಾಮಿಗಳು ಮೌನ ನಮಗೆ ಕಲಿಸುವುದು ಮಾತು ಕಡಿಮೆ, ಅರ್ಥ ಹೆಚ್ಚು, ಅಹಂಕಾರ ಕಡಿಮೆ, ಅರಿವು ಹೆಚ್ಚು, ಹೊರಗಿನ ಶಬ್ದ ಕಡಿಮೆ, ಒಳಗಿನ ಶಾಂತಿ ಹೆಚ್ಚು. ಗುರು ಶಿಷ್ಯ ಪರಂಪರೆ. ಸ್ವಾಮಿಗಳ ಜೀವನದಲ್ಲಿ ಗುರು ಪರಂಪರೆಗೆ ಅಪಾರ ಗೌರವವಿತ್ತು. ಅವರು ಎಂದಿಗೂ ನಾನು ಎಂದು ನಿಂತವರಲ್ಲ, ನಾವು ಎಂದು ನಡೆದವರು. ಅವರ ದೃಷ್ಟಿಯಲ್ಲಿ ಗುರು ಎಂದರೆ ದೇವರ ಪ್ರತಿನಿಧಿಯಲ್ಲ, ಮಾನವೀಯತೆಯ ದೀಪ. ಯುವ ಜನತೆಗೆ ಸಂದೇಶ. ಇಂದಿನ ಯುವಕರಿಗೆ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಜೀವನ ಒಂದು ಕನ್ನಡಿಯಂತೆ. ಅವರು ಹೇಳುತ್ತಾರೆ, ಸುಳ್ಳು ಯಶಸ್ವಿಗಿಂತ ಸತ್ಯ ಶ್ರಮ ಉತ್ತಮ, ಹೆಸರುಗಿಂತ ಗುಣ ದೊಡ್ಡದು, ಹಣಕ್ಕಿಂತ ಮಾನವ ಮೌಲ್ಯ ಶ್ರೇಷ್ಠ. ಯುವಕರು ಈ ತತ್ವಗಳನ್ನು ಅಳವಡಿಸಿಕೊಂಡರೆ ಭಾರತದ ಭವಿಷ್ಯ ಪ್ರಕಾಶಮಾನವಾಗುತ್ತದೆ. ಸ್ತ್ರೀಯರಿಗೆ ಗೌರವ. ಸ್ವಾಮಿಗಳ ಬೋಧನೆಯಲ್ಲಿ ಸ್ತ್ರೀಗೆ ಅತ್ಯಂತ ಗೌರವವಿತ್ತು. ಅವರು ಹೇಳಿದಂತೆ ಸ್ತ್ರೀ ಗೌರವ ಇಲ್ಲದ ಧರ್ಮ ಉಳಿಯುವುದಿಲ್ಲ. ಮಾತಿನಿಂದಲ್ಲ, ಅವರ ವರ್ತನೆಯಿಂದಲೇ ಅವರು ಈ ಮೌಲ್ಯವನ್ನು ತೋರಿಸಿದರು. ಇಂದಿನ ಸಮಾಜ ಮತ್ತು ಸ್ವಾಮಿಗಳ ತತ್ವ. ಇಂದು ಸಮಾಜದಲ್ಲಿ ಅಸಹನೆ, ದ್ವೇಷ, ಅಸಮಾನತೆ ಹೆಚ್ಚುತ್ತಿದೆ. ಅಂತಹ ಸಂದರ್ಭದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ತತ್ವಗಳು ನಮಗೆ ದಾರಿ ತೋರಿಸುತ್ತವೆ. ದ್ವೇಷಕ್ಕೆ ಪ್ರೀತಿ ಉತ್ತರ, ಅಹಂಕಾರಕ್ಕೆ ವಿನಯ ಉತ್ತರ, ಅಂಧಕಾರಕ್ಕೆ ಜ್ಞಾನ ಉತ್ತರ. ಪುಣ್ಯಾರಾಧನೆಯ ಸಂಕಲ್ಪ. ಇಂದು ನಾವು ಹೂ, ದೀಪ, ಧೂಪ ಅರ್ಪಿಸುತ್ತೇವೆ, ಆದರೆ ಸ್ವಾಮಿಗಳು ಹೇಳುವುದು ಒಂದೇ: ಒಂದು ಒಳ್ಳೆಯ ಕೆಲಸ, ಒಂದು ಸತ್ಯ ಮಾತು, ಒಂದು ಸಹಾಯದ ಕೈ. ಇದರಿಂದಲೇ ನಿಜವಾದ ಪುಣ್ಯಾರಾಧನೆ ಸಾಧ್ಯ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಮಹಿಮೆಯನ್ನು. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಕೇವಲ ಒಬ್ಬ ಸಂತ ಮಾತ್ರವಲ್ಲ, ಅವರ ಜೀವನ ದೈವ ಸ್ವರೂಪ. ಅವರ ಜೀವನವೇ ನಮಗೆ ಸಂದೇಶ, ಅವರ ನಡತೆವೇ ನಮಗೆ ಪಾಠ. ಸ್ವಾಮಿಗಳು ಜನಿಸಿದ ಕ್ಷಣದಿಂದಲೇ ಲೋಕ ಕಲ್ಯಾಣವೇ ಅವರ ದೈವವಾಗಿತ್ತು. ಸ್ವಾರ್ಥವಿಲ್ಲದ ಸೇವೆ, ಅಹಂಕಾರವಿಲ್ಲದ ಜ್ಞಾನ, ಭೇದ ಭಾವವಿಲ್ಲದ ಪ್ರೀತಿ, ಇವೆಲ್ಲವೂ ಅವರ ವ್ಯಕ್ತಿತ್ವದ ಅಡಿಪಾಯ.
ಈ ಲೋಕದಲ್ಲಿ ದುಃಖ ಯಾರಿಗೂ ತಪ್ಪಿಲ್ಲ. ಆದರೆ ದುಃಖ ಬಂದಾಗ ನಮ್ಮನ್ನು ಕೈ ಹಿಡಿದು ನಡೆಸುವ ಶಕ್ತಿ ಬೇಕು. ಅಂತಹ ಶಕ್ತಿ, ಆಶಯ, ಧೈರ್ಯವೆಂದರೆ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಕೃಪೆ. ಅನೇಕ ಭಕ್ತರು ಹೇಳುತ್ತಾರೆ, ಸ್ವಾಮಿ ಹೆಸರು ಕರೆದ ಕ್ಷಣದಲ್ಲಿ ಸಮಸ್ಯೆಗೆ ಪರಿಹಾರ ಸಿಕ್ಕಿತು ಎಂದು. ರೋಗಿಗಳು ಗುಣಮುಖರಾದರು, ನಿರಾಶರಾದವರಿಗೆ ಹೊಸ ಜೀವನ ದೊರೆಯಿತು, ಕುಟುಂಬಗಳಲ್ಲಿ ಶಾಂತಿ ನೆಲೆಸಿತ್ತು. ಇದು ಯಾವುದೇ ಕಥೆಯಲ್ಲ, ಇದು ಭಕ್ತರ ನೈಜ ಅನುಭವ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ನಮಗೆ ಬೋಧಿಸಿದ ಮಹತ್ವದ ಸಂದೇಶ ಏನು? ಸತ್ಯವಾಗಿ ಬದುಕು, ಧರ್ಮವನ್ನು ಎಂದಿಗೂ ಬಿಡಬೇಡ, ಮಾನವೀಯತೆ ಕಳೆದುಕೊಳ್ಳಬೇಡ. ಅವರು ಎಂದಿಗೂ ದೊಡ್ಡ ದೊಡ್ಡ ಉಪದೇಶಗಳನ್ನು ನೀಡಲಿಲ್ಲ, ಆದರೆ ತಮ್ಮ ಸರಳ ಜೀವನದ ಮೂಲಕವೇ ದೊಡ್ಡ ಪಾಠ ಕಲಿಸಿದರು. ಅನ್ನದಾನ, ವಿದ್ಯಾದಾನ, ಸೇವೆ ಇವೆಲ್ಲವೂ ದೇವರಿಗೆ ಮಾಡುವ ನಿಜವಾದ ಪೂಜೆ ಎಂದು ಸ್ವಾಮಿಗಳು ಹೇಳಿದರು. ಮಂದಿರಕ್ಕೆ ಹೋಗದೇ ಇದ್ದರೂ ಪರವಾಗಿಲ್ಲ, ಆದರೆ ಮನಸ್ಸು ಪವಿತ್ರವಾಗಿರಬೇಕು ಎಂದರು. ಇಂದು ನಾವು ಎಷ್ಟೇ ಸಮಸ್ಯೆಗಳಲ್ಲಿ ಸಿಲುಕಿದ್ದೇವೋ ಅನ್ ಅಂದರೆ ಆತಂಕ, ಅಸಹನೆ, ಅಸೂಯೆ, ಸ್ವಾರ್ಥ ಇವೆಲ್ಲ ನಮ್ಮನ್ನು ಒಳ ಒಳಗೆ ನಾಶ ಮಾಡುತ್ತವೆ. ಇಂತಹ ಕಾಲದಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಜೀವನವೇ ನಮಗೆ ದಾರಿದೀಪ. ಪ್ರತಿದಿನ ಅವರ ನಾಮಸ್ಮರಣೆ ಮಾಡಿ ಓಂ ಶ್ರೀ ಸಿದ್ದೇಶ್ವರ ನಮಃ ಎಂದು ಶ್ರದ್ಧೆಯಿಂದ ಜಪ ಮಾಡಿದರೆ ಮನಸ್ಸಿಗೆ ಶಾಂತಿ ಖಂಡಿತ ಸಿಗುತ್ತದೆ. ಸ್ವಾಮಿಗಳು ನಮ್ಮಿಂದ ದೊಡ್ಡ ದೇಣಿಗೆ ಬೇಡಲಿಲ್ಲ, ದೊಡ್ಡ ಆಚರಣೆಗಳೂ ಬೇಡ, ಒಳ್ಳೆಯ ಮನಸ್ಸು, ಒಳ್ಳೆಯ ನಡೆ ಇಷ್ಟೇ ಸಾಕು ಎಂದು ಹೇಳಿದರು. ಕೊನೆಗೆ ನಾನು ಇಷ್ಟೇ ಹೇಳಲು ಬಯಸುತ್ತೇನೆ, ನಾವು ಸ್ವಾಮಿಗಳನ್ನು ಕೇವಲ ಪೂಜಿಸಬಾರದು, ಅವರ ಆದರ್ಶಗಳನ್ನು ಜೀವನದಲ್ಲಿ ಅನುಸರಿಸಬೇಕು. ಆದಾಗಲೇ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ನಿಜವಾದ ಭಕ್ತರಾಗುತ್ತೇವೆ. ಶ್ರೀ ಸಿದ್ದೇಶ್ವರ ಸ್ವಾಮಿ ನಮ್ಮೆಲ್ಲರನ್ನು ಕಾಪಾಡಲಿ.